ನೀವು ನೋಡಲಿಕ್ಕೆ ದರ್ಶನ್ ಸರ್ನ ನೋಡ್ಲಿಕ್ಕೆ ಜೈಲಿಗೆ ಹೋಗಿದ್ರಿ ಅಂತ
ಹೌದು, ಅದನ್ನು ಬೇರೆ ಥರ ಎಲ್ಲ ಇದು ಮಾಡಿದ್ರು. ಇಲ್ಲಿ ಬಂದು ದುಡ್ಡು ಮಾಡ್ತೀರಾ, ನಿಮ್ಮ ಅಮ್ಮನ ಹೆಸರಲ್ಲಿ ದುಡ್ಡು ಮಾಡ್ತೀರಾ ಅಂತ ಅಂತ. ಮೂಲತಃ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರ.
ನೀವು ಹೇಳಿದ್ರೆ ನಿಮ್ಮ ಆಶ್ರಮದವ್ರು ಕೆಲವು ರಿಯಾಲಿಟಿ ಶೋ ಹೋಗಿ, ಇದೊಟ್ಟು ಬಾಡಿಗೆಲೇ ನಡೀತಾ ಇದೆ.
ಹೋಗಿದ್ದಾರೆ. ಹೌದು ಸರ್.
ಎಷ್ಟು ಕಟ್ತೀರಿ ತಿಂಗಳಿಗೆ?
ಟೋಟಲಾಗಿ ಈ ಈ ಒಂದು ಬಿಲ್ಡಿಂಗ್ಗೆ ತೊಂಬತ್ತಾರು ಸಾವಿರ ಬಾಡಿಗೆ.
ನಿಮ್ಮನ್ನ ಆ ಥರ ಯಾವ್ದಾದ್ರು ರಿಯಾಲಿಟಿ ಶೋ ಕರೆದಿದ್ದಾರಾ?
ಏನಕ್ಕೆ ಸರ್?
ನೀವು ಹೇಳಿದ್ರೆ ನಿಮ್ಮ ಆಶ್ರಮದವ್ರು ಕೆಲವು ರಿಯಾಲಿಟಿ ಶೋ ಹೋಗಿದ್ರು, ನೀವೆಲ್ಲೂ ಟಿ ವಿಲಿ ಕಾಣಿಸ್ಕೊಂಡೇ ಇಲ್ಲ.
ಹೋಗಿದ್ದಾರೆ. ನಮ್ಮಮ್ಮ ಸೂಪರು ಫಸ್ಟ್ ಭಾಳ ರಕ್ಷ. ನಾವು ನಮ್ಮ ಮೂಲತಃ ಹೋರಾಟಗಾರ ಸರ್, ಭಾಳ ಇರ್ತಾ ಇದ್ದೆ. ಮೂಲತಃ ನಾನು ಒಬ್ಬ ಕನ್ನಡ ಪರ ಹೋರಾಟಗಾರ.
ನೀವು ಕನ್ನಡ ಹೋರಾಟಗಾರರು.
ಹೌದು.
ಈಗಲೂ ಯಾಕೆ ಸ್ವಲ್ಪ ಆ ಕೆಲಸದಿಂದ ಒಂಚೂರು
ಚಾಳಿ ಬಿಡಲ್ಲ ಸರ್, ಎಳೆಯುತ್ತೆ ಒಂದೊಂದು ಟೈಮ್ ಹೋಗ್ತೀನಿ.
ಹೋಗ್ತೀರಿ ಕನ್ನಡದ ವಿಚಾರ ಬಂದಾಗ.
ಹೌದು. ಅಂದರೆ ಅದು ಇದಕ್ಕೆಲ್ಲ ಎಫೆಕ್ಟ್ ಆಗುತ್ತೋ, ಇವ್ರ ಊಟಕ್ಕೆ ತೊಂದರೆ ಎಲ್ಲ ಆಗುತ್ತೋ ಅನ್ನೋ ಕಾರಣಕ್ಕೆ
ಹಾಂ, ಓ ಓ ಹಂಗಾದ್ರೆ ನೀವು ಪ್ರತಿ ಹೆಜ್ಜೆ ಇಡಬೇಕಾದ್ರೂ ಆಶ್ರಮಕ್ಕೆ ಇದರಿಂದ ಒಳಿತೋ ಕೆಡುಕೋ ಅಂತ ಯೋಚನೆ ಮಾಡು.
ಯೋಚನೆ ಮಾಡಲೇಬೇಕು ಸರ್. ಹೌದು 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 ಹೌದು.
ನೀವು ಅದು ದರ್ಶನ್ ಕುರಿತು ಸರ್ ಕುರಿತು ಹೇಳ್ತಾ ಇದ್ರಿ, ನೀವು ಜೈಲಿಗೆ ಹೋಗಿದ್ರಂತೆ ನೋಡಲಿಕ್ಕೆ ಅಂತ. ಏನು ಏನದು ಕತೆ ಅದು?
ಸರ್, ಈಗ ಅವ್ರನ್ನ ಅರೆಸ್ಟ್ ಜೈಲಿಗೆ ಬಿಟ್ಟಾಗ ಮೊದಲನೇ ಬಾರಿ ನಾನೇ ನಾನು ನಕ್ಷತ್ರ ಹೋಗಿದ್ವಿ.
ಮೊದಲನೇ ಬಾರಿನ? ಅಂದರೆ ಆ ಸಾರಥಿ ಸಮಯದಲ್ಲ? ಇಲ್ಲ, ಈಗ.
ಇಲ್ಲ ಸರ್, ಈಗ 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 ಅದನ್ನು ಬೇರೆ ಥರ ಎಲ್ಲ ಇದು ಮಾಡಿದ್ರು.
ಓಕೆ. ನೀವು ನೋಡಲಿಕ್ಕೆ ದರ್ಶನ್ ಸರ್ನ ನೋಡ್ಲಿಕ್ಕೆ ಜೈಲಿಗೆ ಹೋಗಿದ್ರಿ ಅಂತ.
ಹೌದು. ಆ್ಯಕ್ಚುಲಿ ಅದು ಫ್ಯಾಮ್ಲಿ ಕಡೆಯಿಂದ ಹೋಗಿದ್ದು. ಈಗ ದಿನಕರ್ ಏನಿದಾರಲ್ಲ, ಅವ್ರ ಬ್ರದರ್ ದಿನಕರ್, ಅವ್ರ ಹೆಂಡತಿ ಬಂದು ನನ್ನ ಅಣ್ಣನ ಮಗಳಾಗಬೇಕು, ಆ ಒಂದು ಅಂದರೆ ಚಿಕ್ಕ ದೊಡ್ಡಪ್ಪ ಮಕ್ಕಳು, ಆ ಒಂದು ಕಾರಣಕ್ಕೆ ರಿಲೇಟಿವ್ ಆಗಿ ಹೋಗಿದ್ದಷ್ಟೇ
ದರ್ಶನ್ ಅವರ ಬ್ರದರ್, ನಿಮ್ಮ ಅಣ್ಣನ ಮಗಳು. ಓಕೆ ಓಕೆ. ಮೊದಲನೇ ಬಾರಿ ಅರೆಸ್ಟ್ ಆದಾಗ ಸಿಕ್ಕಿದ್ರ ಅವರು ಅವಾಗ?
ಅದು. ಇನ್ನು ಅದುವರೆಗೂ ಮತ್ತೆ ಅವ್ರ ಹತ್ರ ಹೋಗಿ ಹೋಗಿ ಮಾತಾಡ್ಸ್ಕೊಂಬಂದ್ವಿ.
ಹ್ಞೂ
ಬಟ್ ಅದು ಅದರ್ವೈಸ್ ಬೇರೆ ಯಾವ ಥರದ್ದು ಯಾವುದೂ ಇಲ್ಲ ಸರ್. ನಾವು ಇವತ್ತರೆಗೂ ಯಾವುದೇ ಒಬ್ಬ ಚಿತ್ರನಟರ ಹತ್ರ ಹೋಗಿ ಕೇಳಿದ್ದಾಗಲಿ, ಸಹಾಯ ಮಾಡಿ ಅಂತ ಕೇಳಿದ್ದಾಗಲಿ ಇಲ್ಲ.
ಹ್ಞೂ ಅವಾಗ ನೀವು ಅವ್ರ ಹತ್ರ ಮಾತಾಡಿದಾಗ ಅಲ್ಲ, ನಿಮ್ಮ ಫ್ಯಾಮಿಲಿ ಪರ್ಸ್ನಲ್ಲ?
ಅಷ್ಟೇ, ಬೇಡ ಅದು. ಆ ವಿಚಾರನ ಎತ್ತದೇ ತಪ್ಪಾಗುತ್ತೆ. ಯಾಕಂದರೆ ದರ್ಶನ್ ಅವರ ನೀವು ಹಾಕಬೇಕಾದ್ರೆ ಅಷ್ಟೇ, ದರ್ಶನ್ ಅವ್ರ ರಿಲೇಟಿವ್ ಅಂದರೆ ಇನ್ನೊಬ್ಬ ನಾನಿಂದ ಇನ್ನೊಬ್ಬ ಅಭಿಮಾನಿ ಇಲ್ಲಿ ಬರೋ ಸ್ಟಾಪ್ ಆಗುತ್ತೆ.
ಓ ಓಕೆ ಓಕೆ ಓಕೆ, ಹಂಗೆ ಹಂಗೆ ಬೇರೆ ಬರುತ್ತೆ.
ಇದೆ
ಬಟ್ ನೀವು ಹೇಳಿದ್ದು ಒಳಗಿನ ಉದ್ದೇಶ ಸರಿ ಇದೆ. ಒಬ್ಬರು ಸಂಬಂಧಿಕರಾಗ ನಾವು ಅವ್ರಿಗೆ ಆ ಸಮಯದಲ್ಲಿ ಧೈರ್ಯ ತುಂಬಬೇಕಾಗಿರುತ್ತೆ ಅದಕ್ಕೆ ಹೋಗಿ.
ಅಷ್ಟೆ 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 ಅಷ್ಟೆ. ಅದು ಬಿಟ್ಟರೆ ಬೇರೆ ಏನಿಲ್ಲ.
ಬಟ್ ಅದಕ್ಕೆ ಬೇರೆ ಅರ್ಥ ಕಲ್ಪಿಸಿದ್ರು.
ಹೌದೌದು. ಹಾಗಾಗಿ ನಾವು ಅವತ್ತು ಯಾರು ಯಾರು
ಏನೇನು ಹೇಳಿದ್ರು ಅದಕ್ಕೆ ಅಂದಾಜು ಒಂದೆರಡು ಮಾತು ಹೇಳೋದು ಆದರೆ ನೀವು ಜೈಲಿಗೆ ನೋಡ್ಲಿಕ್ಕೆ ಹೋದಾಗ ಅಪಪ್ರಚಾರ ಇರುತ್ತಾ ನಿಮ್ಮ ಬಗ್ಗೆನೂ?
ಸರ್ ಕಾಮನ್ ಆಗಿ ಕಾಮನ್ ಸರ್.
ಹ್ಞೂ
ಈಗ ಅದಕ್ಕೆ ಅಂತಲೂ ಸ್ವಲ್ಪ ಜನ ಇದ್ದಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸಂಬಳ ಕೊಡದೆ ನಿಯತ್ತ ಕೆಲಸ ಮಾಡ್ತಾರೆ ಅವರು
ಹ್ಞೂ
ಅಂತ ಇದ್ದಾಗ ಕಾಮನ್ನಾಗಿ ನೀವು ಇಲ್ಲಿ ಇದನ್ನು ನೋಡಿ ಸರ್. ಇಲ್ಲಿ ಈ ಒಂದು ಸರ್ವಿಸ್ ಮೋಟೋ ಅಂತ ಬಂದಾಗ ಹೊಗಳಿಕೆಂತ ತೆಗಳಿಕೆನೇ ಜಾಸ್ತಿ ಇರುತ್ತೆ ಸರ್ ಇಲ್ಲಿ.
ಹ್ಞೂ ಅದರಲ್ಲೂ ಪಬ್ಲಿಕ್ಕಲ್ಲಿ ನೀವು ಇರಬೇಕಾದ್ರೆ
ಬಟ್ ಎಲ್ಲವೂ ಬಿಟ್ಟು ಮೂರು ಬಿಟ್ಟು ಇಳಿಯೋದಾದರೆ ಪರವಾಗಿಲ್ಲ, ನಮಗೆ ಮೂರು ಬಿಟ್ಟು ಇಳಿಯೋಕ್ಕಾಗಲ್ಲ. ಯಾಕಂದರೆ ಮಕ್ಕಳೆಲ್ಲ ಎಲ್ಲ ವೆಲ್ ಎಜುಕೇಟೆಡ್. ಈ ಅಳಿಯ ಎಲ್ಲ ನೋಡಿದಾಗ ಕೇಳ್ತಾರೆ, ಯಾಕೆ ಬೇಕಾಗಿತ್ತು?
ಹ್ಞೂ ಎಲ್ಲ ಗೌರವಾನ್ವಿತ ಸ್ಥಾನದಲ್ಲಿದ್ದಾಗ
ಅಳಿಯನೇ ಕೇಳ್ಬೋದಲ್ವ?
ಹ್ಮ್ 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 ಹ್ಮ್
ಅವರಿಗೆಲ್ಲ ಒಂದು ನೆಗೆಟಿವ್ ಕಮೆಂಟ್ ಬಂದು ಅವರಿಗೆ ಎಲ್ಲ ಒಂದು ಕಡೆ ಕೋರ್ಟಲ್ಲಿ ಹೋದಾಗ ಯಾರೋ ಒಂದು ಅಂದಾಗ ನೋವಾಗುತ್ತೆ ಅನ್ನೋ ಕಾರಣಕ್ಕೆ ನನಗಿಂತ ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ ಅದು ನೋಡ್ತಾ ಇದ್ದೀನಿ
ಹೌದು ಹೌದು, ಅದೊಂಚೂರು ಸೈಡ್ಗಿಟ್ರೆ ನೀವು ಕೂಡ
ಸರ್. ಆಗಿದಾವೆ ಸರ್ ಆ ಥರ.
ಆಗಿದೀವ.
ಏಯ್ ಈಗೆಲ್ಲ ರೆಸ್ಕ್ಯೂ ಮಾಡೋಕ್ಕೆ ಹೋದಾಗ ಏಯ್ ಅಂದಾಗ ನಿನ್ನ
ಹಾಂ ಹಾಂ
ಆಗ್ತದೆ. ಬಟ್ ಈಗಿಲ್ಲ, ಬೇಡ ಸರ್.
ನಿಧಾನಕ್ಕೆ ನಿಮಗೆ ಜೀವನದ ಪರಿಪೂರ್ಣ ದರ್ಶನ, ತುಂಬ ಕೂಗಾಟ ಹಾರಾಟಕ್ಕೆ ಅರ್ಥ ಇಲ್ಲಪ್ಪ, ಯಾರು ಉತ್ತರ ಕೊಟ್ಟು ಆ ಪ್ರಯೋಜನ ಇಲ್ಲ ಅಂತ ಒಂದು ಹಂತ ಆದ್ಮೇಲೆ ನಿಮಗೆ ಅನ್ಸಿ ಓಕೆ ಅನ್ನರ ಅಂದ್ಕೊಳ್ರಪ್ಪ ಅಂತ ಸುಮ್ಮನೆ
ಹೌದು, ಬಟ್ ಹಂಗೆ ಹಂಗೆ ಅನ್ಕೊಂತೀವಿ ಸರ್. ಉಪ್ಪು ಖಾರ ತಿಂದವಲ್ವ ನಾವು, ಸ್ವಲ್ಪ ಬಂದ್ಬಿಡುತ್ತೆ ಸಡನ್ನ ಕೋಪ
ಹ್ಞೂ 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 ಬಿಟ್ಟು ಒಂದಂತ ಹೋದ್ಮೇಲೆ ಬಿಡ್ರಪ್ಪ ನೀವು ಅನ್ಕೊಂಡು
ಬರುತ್ತೆ. ಈಗ ಏನಾಗುತ್ತೆ ಅದೇ, ಅದರಿಂದ ನಾನೇ ಸರ್ಕೊಂಬಿಟ್ರೆ ಇವ್ರು ಯಾಕೆ ಮಾತಾಡ್ತಾರೆ,
ಮಾತಾಡ್ತಾರೆ. ಈಗ ನಾನು ಕಲ್ಲೆಸೆದ್ರೆ ಬೊಗಳ್ತವೆ,
ಬೇಡ
ಬಟ್ ಅವ್ರು ಎಸ್ತಿದ್ ನಂತಕ್ಕೆ ಬರ್ದಂಗೆ ನಾನೊಂದು ಸೇಫ್ ಮಾಡ್ಕೊಂಡಿದ್ದೀನಿ.
ಅಷ್ಟೆ ಸಾಕು. ಇನ್ನು ಮುಂದೆ ಓವರಾಗಿ ಹೋಗೋದು ಬೇಡ.
ಬೇಡ.
ಈಗ ಬರ್ತಾರ, ತಗೊಳ್ತೀವ.
ಹ್ಞೂ ಹ್ಞೂ
ಹಿಂದೆ ಭಾಳ ಬೈತಾ ಇದ್ದೆ ಮಕ್ಕಳಿಗೆ, ಕೆಟ್ಟ ಕೆಟ್ಟದಾಗ ಬೈತಾ ಇದ್ದೆ.
ಹ್ಞೂ ಹ್ಞೂ
ಬೋಳೆ ಮಕ್ಕಳು ಊಟ ಹಾಕಲ್ಲ, ಬಿಡ್ತಾರೆ ಹಾಗೆ. ಈಗಿಲ್ಲ ಸರ್, ಸರ್ ಈ ಥರ ಬಂದಿಯಾರ ಸರ್, ಇವ್ರು ಯಾರಿಗಾರ ಗೊತ್ತಾ ಸರ್, ನೋಡಿ ಸರ್, ಅಷ್ಟೇ.
ಅಂತೀರ.
ತಿದ್ದಕ್ಕೆ ಆಗ್ತಾ ಇಲ್ಲ.
ನಿಜ. ಮೊದಲು ಒಂದು ಸಲ ಅನ್ಸಿರುತ್ತೆ ನಮಗೆ, ಏ ನಾನು ಸರಿ ಮಾಡ್ಬಿಡ್ತೀನಿ, ನಾನು ತಿದ್ದು ಬಿಡ್ತೀನಿ
ಇಲ್ಲ, ಓ ಈ ಒಂದು ತಾಯಿನ ಕರ್ಕೊಂಬಂದು ಕುರುಡು ತಾಯಿನ ಮೆಜೆಸ್ಟಿಕಲ್ಲಿ ಬಿಟ್ಟಿರ್ತಾನೆ ಮಗ, ಆ ಉಪ್ಪಾರಪೇಟೆ ಸ್ಟೇಷನ್ ತಂದು ಬಿಟ್ಟಿರ್ತಾರೆ.
ಹಾಂ
ಆ ವಿಡಿಯೋ ಮಾಡಿದಾಗ ಅವ್ರ ಮಗ ಹಳೆಬೀಡಿಂದ ಸೊ ಮಗ ಸೊಸೆ ಬಂದಿರ್ತಾರೆ.
ಹಾಂ ಹ್ಞೂ
ಅವಾಗ ಒಂದು ಹೊಡೆದಿದ್ದು ಇನ್ನೂ ಜ್ಞಾಪಕ ಇದೆ ಅವನಿಗೆ ಪಾಪ.
ಅಯ್ಯೋ,
ಹ್ಞೂ, ಇವಾಗ ಕಿವಿ ಕೇಳ್ತಾರಲ್ಲ ಅವ.
ನೀವು ಹೊಡೆದ್ಬಿಟ್ಟಿದ್ರಿ.
ಅವನೇನಂದ ಕುತ್ಕೊಂಡು ಮಾತಾಡ್ತಾಯಿದ್ವಿ, ಯಾಕಪ್ಪ ಅಲ್ಲಿ ಬಿಟ್ಟು ನಿಂಗೆ ಆ ಯೋಗ್ತಿಲ್ಲ ಅಂದರೆ ಯಾವ್ದಾರು ಆಶ್ರಮಕ್ಕೆ ಸೇರಿಸ್ಬೇಕಾಗಿತ್ತು, ತಗೊಂಬಂದು ಅಂಡರ್ ಪಾಸಲ್ಲಿ ಬಿಟ್ಟು ಮೂರು ದಿನ ಅವಮ್ಮ ಯಾರಿಗೂ ಗೊತ್ತಿರಲಿಲ್ಲ ಅಲ್ಲಿದ್ದಿದ್ದು.
ಹ್ಞೂ ಹ್ಞೂ
ಹಿಂಗೆ ಮಾಡಿಬಿಟ್ರೆ ಹೆಂಗೆ ಮಾಡಬೇಕು ಅಂದರೆ ನಾ ಪೊಲೀಸ್ನವರು
ಕರ್ಕೊಂಬಂದಿದ್ಯಾರು? ನಿಮ್ಮ ಆಶ್ರಮಕ್ಕೆ ಕರ್ಕೊಂಬಂದು. ಓಕೆ, ಹಿಂಗೆ ಮಾತಾಡ್ತಾ ಇದ್ರಿ.
ಕರೆಸಿದ್ವಿ ಅವ್ರನ್ನ.
ಓಕೆ,
ಬಜರಂಗ ದಳದ ಆರ್ ಎಸ್ ಬಜರಂಗ ದಳದವ್ರು ಹಿಡ್ಕೊಂಬಿದ್ರು ಅವನ್ನ.
ಕರ್ಕೊಂಬಂದಿದ್ರು.
ಪಾನಿಪುರಿ ಮಾಡ್ತಾಯಿದ್ದ ಹಳೆ ಬೀಡಲ್ಲಿ ಅವನು ಮಗ.
ಓಹ್,
ಅವ ಅಲ್ಲಿ ಅವನು ಇಲ್ಲಿ ಅಲ್ಲೆಲ್ಲ ಬಿಟ್ಟರೆ ಗೊತ್ತಾಗುತ್ತೆ ಅಂತ ಕರ್ಕೊಂಬಂದು ಇಲ್ಲಿ ಬಿಟ್ಟು ಹೋಗಿದ್ದಾನೆ ಬೆಂಗಳೂರಲ್ಲಿ, ಹಳೆಬೀಡು, ಬೇಲೂರು ಹಳೆಬೀಡು ಅವನು.
ಎಲ್ಲಿ ಅವನಾತ? ಓ ಹ್ಞೂ
ಆವಾಗ ಯಾಕೆ ಹಿಂಗೆ ಮಾಡಿದ್ಯಾ, ಅಂಡರ್ ಪಾಸಲ್ಲಿ ಬಿಟ್ಟು ಹೊಡೋಗ್ಬಿಟ್ಟಿದ್ಯಲ್ಲ ಅಂದ್ರೆ ನಮ್ಮ ಅಮ್ಮನೇ ಹೇಳ್ತು, ಅಲ್ಲಿ ಬಿಡು ಯಾರ ಕರ್ಕೋಗ್ತಾರೆ ಅಂತ ಅನ್ಕೊಂಡು ಕೋಪ ಬಂತು.
ಹ್ಞೂ
ನಿನ್ನೂ ಅದೇ ಥರ ಬಿಟ್ಟಿದ್ರೆ ಏನು ಹೇ ಕಕ್ಕಸ್ ಮಾಡ್ತಾನಲ್ಲ ಅಂತೇಳಿ.
ಹಾಂ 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 ಹ್ಞೂ ಹ್ಞೂ
ಸಣ್ಣ ಮಗಿದ್ದ ನಾವು ಕಕ್ಕಸ್ ಮಾಡಿದ್ವಿ, ಹುಚ್ಚಿದ್ವಲ್ಲ, ಅವತ್ತು ನಮ್ಮನ್ನು ಅದೇ ಥರ ಬಿಸಾಕ್ಬಿಟ್ಟಿದ್ರೆ
ಹೌದು,
ಇವತ್ತು ನೀನು ಹೆಂಡತಿ ಪಕ್ಕ ಇರೋಕ್ಕಾಗ್ತಾ ಇತ್ತಾ?
ಒಂದೇಟು ಹೊಡೆದ್ರಿ.
ಆವಾಗ ಬಂದು ಏಯ್ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಇಲ್ಲಿ, ಹಾಗೆ ಹೀಗೆ ಅಂತ ಏನು ಮಾಡೋದು?
ಆತನೇ ಅಥವಾ ಬೇರೆ ಯಾರನ್ನ ಕರ್?
ಬೇರೆಯವರು
ಓಹೋ,
ಬುದ್ಧಿಜೀವಿಗಳಿರ್ತಾರೆ
ನೀವು ಅವಾಗೆಲ್ಲ ಲೈವ್ ಬಂದಾಗ ಜನ ಗೆಡ್ಗೆಡ್ದಾಗ ಮಾತಾಡೋರು ಇದ್ದರು, ಈಗ ಸ್ವಲ್ಪ ಎಲ್ಲ ಫಿಲ್ಟರ್ ಆಗ್ಬಿಟ್ಟಿದ್ದಾರೆ.
ಇದ್ರು. ಈಗಿಲ್ಲ ಸರ್, ಈ ಫಿಲ್ಟರ್ ಆಗಿದ್ದಾರೆ. ಅದೇ ನಾನೇ ಹೇಳ್ಕೊಳಕ್ಕೆ ರೆಡಿ ಇಲ್ಲ ಸರ್ ಬೈ ಮೇಲೆ, ಬೇಡ ಸರ್.
ಬೇಡ.
ಇಲ್ಲಿ ತಿದ್ದಕ್ಕಿಂತ ಏನಾಗುತ್ತೆ, ಭಾಳ ಅವರಿಗೆ ಬೇಕಾಗಿರೋದೇನು ನಯವಾಗಿ ಮಾತಾಡೋರು ಬೇಕು. ಅದು ನನಗೆ ಗೊತ್ತಿರಲ್ಲ.
ಹ್ಞೂ ಹ್ಞೂ ಸೊ ನಿಮ್ಮ ಕೋಪದ ಹಿಂದಿನ ಮೃದುತ್ವ ಅವರಿಗೆ ಅರ್ಥವಾಗಲ್ಲ
ಸರ್. ಯಾವ ವ್ಯಕ್ತಿ ಆನೆಸ್ಟ್ ಆಗಿರ್ತಾನೆ ಅವನಿಗೆ ಸ್ವಲ್ಪ ಜಾಸ್ತಿ ಕೋಪ ಸರ್, ದರಿದ್ರ.
ಹ್ಞೂ ಹ್ಞೂ
ನಾನು ಅನ್ಕೊಂತೀನಿ ಬೇಡ, ಅದು ಯಾಕೆ ಬೇಕು ನಮಗೆ ಅಂತ, ಬಟ್ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಹಂಗಾಗಿ ನಾನೇ ಈ ಲೈವ್ ಬರೋದು ಬೇಡ, ಇದ್ಯಾವುದು ಬೇಡ, ಯಾರು ಇದ್ದಾರಾ ವೀಡಿಯೋ ಮಾಡಿದ್ವಾ ಅವ್ರ ಕಡೆ ಸಿಕ್ಕರ ಕರ್ಕೋಗ್ರಿ, ಇಲ್ವಾ ನಾನು ಇಟ್ಕೊಂತೀನಿ ಅಷ್ಟೆ.
ಹ್ಞೂ ಹ್ಞೂ
ಆ ಮಟ್ಟಕ್ಕೆ ಹೋಗ್ಬಿಡಿದ್ದೀನಿ ಸರ್ ಈಗ.
ಇದೊಟ್ಟು ಬಾಡಿಗೆಲೇ ನಡೀತಾ ಇದೆ.
ಹೌದು ಸರ್.
ಎಷ್ಟು ಕಟ್ತೀರಿ ತಿಂಗಳಿಗೆ?
ಬೇಡ ಸರ್ ಬಿಡಿ
ಅಲ್ಲ ಹೇಳಿ ಜನಕ್ಕೆ.
ಸರ್. ಟೋಟಲ್ಲಾಗಿ ಈ ಈ ಒಂದು ಬಿಲ್ಡಿಂಗ್ಗೆ ತೊಂಬತ್ತಾರು ಸಾವಿರ ರೂಪಾಯಿ ಬಾಡಿಗೆ ಸರ್. ನಾಲ್ಕು ಫ್ಲೋರ್ ನಾಲ್ಕು ಫ್ಲೋರ್.
ಒಟ್ಟು ತೊಂಬತ್ತಾರು ಸಾವಿರ. ಅದು ನಿಮ್ಮ ಸ ನಿಮ್ಮ ನಿಮ್ಮ ದುಡಿಮೆಯಲ್ಲಿ ಕಟ್ತಾ ಇದ್ದೀರಿ ಅಥವಾ ಕಷ್ಟಪಟ್ಟು ಬರ್ತಾ ಇದೆ?
ದುಡಿಮೆ ಧಾನ್ಯಗಳು ಅವ್ರು ಇವರು ಬರ್ತಾರೆ, ಪರ್ಮನೆಂಟ್ ಸೋರ್ಸ್ ಅನ್ನೋದಿಲ್ಲ ಅದಕ್ಕೆ ಇದಕ್ಕೆ. ಹಾಂ, ಇಲ್ಲ, ಯಾವುದೂ ಇಲ್ಲ.
ಹಾಂ, ಅವ್ರು ಕೊಟ್ಟರೆ ಅವ್ರು ಕಟ್ಟೋದು, ನಾವು ಇಲ್ಲಾಂದ್ರೆ ನಾವು ಕಟ್ಟೋದು.
ಇದು ಇಲ್ಲ, ತೊಂಬತ್ತಾರು ಸಾವಿರ ಕಟ್ಟೋರು ಯಾರೂ ಸಿಗಲ್ಲ.
ಹ್ಞೂ ಅದೇ ನಿಮ್ಮ ನಿಮ್ಮ ಶ್ರಮದಲ್ಲಿ ಆಗ್ತಾ ಇದೆ.
ಇವರು ಇವರು
ಹ್ಞೂ ಹ್ಞೂ ಹ್ಞೂ
ಕೊಡ್ತಾರಷ್ಟೇ, ಅದು ಬಿಟ್ಟರೆ
ಗ್ರೇಟ್ ಗ್ರೇಟ್ ಗ್ರೇಟ್. ಸೊ ಈಗ ಮುಂದೆ ಯಾವುದೇ ಕಾರಣಕ್ಕೂ ಇದನ್ನು ನಿಲ್ಲಿಸಬಾರ್ದು ಅನ್ನೋ ಇಚ್ಛಾಶಕ್ತಿ ಇದೆಯಾ, ಅಥವಾ ನಮಗೂ ಒಂದು ಹಂತ ಆದಮೇಲೆ ಬಿಟ್ಟು ಹೋಗೋ ರೀತಿ?
ಇಲ್ಲ ಇಲ್ಲ, ಆ ಥರದ್ದು ಯಾವುದೇ ಸರ್. ಈಗ ನನಗೆ ನಿಮ್ಮ ನೇರವಾಗಿ ಹೇಳ್ತೀನಿ ಸರ್, ನಾನು ಇದರಿಂದ ಬದುಕೋಂತನಲ್ಲ, ಇದರಿಂದ ಆರೋಪಗಳು ಅವಮಾನಗಳು ತಗೊಂಡಿದ್ದೀನಿ ಮೀನಾ.
ಹ್ಞೂ
ನನ್ನ ಫ್ಯಾಮಿಲಿ ನಾನು ನೋಡ್ಕೋಬೇಕು ಸರ್.
ಹ್ಞೂ
ಈಗ ನಿಮಗೆ ಆಗಲಿ ಸರ್, ನೀವು ಈಗ ನಾನೊಂದು ನನ್ನ ಹತ್ರ ಕಾರ್ಗಳಿದ್ದಾವೆ, ಯಾವುದೋ ಒಂದು ಕಾರ್ ಹೋದ್ರೆ ಏನು ಅನ್ಕೊಂತಾರೆ, ಐಷಾರಾಮಿ ಜೀವನ ನೋಡೋದು,
ಅದು ಆ ದುಡ್ಡಲ್ಲಿ ಅಂತಾರೆ ಬಂದ್ಬಿಟ್ಟಿದೆ.
ಆ ಮನೋಭಾವನೆ ಭಾಳ ಇದೆ. ಈಗ ಗೊತ್ತಾಗಿರೋದು ನೀವು ಆಸರೆಯಿಂದ.
ಆದರೆ ನಿಮ್ಮ ಸೇವೆ ನೀವು ಮಾಡ್ಕೊಂಡು ಯಾರು ಏನಾದರೂ ಅಂದುಕೊಳ್ಳಿ ಅಂತ ಇರ್ಬೋದಲ್ಲ. ಯಾಕಂದರೆ ಎಂತಹ ದೊಡ್ಡ ಮಹಾನುಭಾವರಿಗೂ ಅದು ಬಿಟ್ಟಿದ್ದಿಲ್ಲ.
ಅಲ್ಲಲ್ಲ, ನಾನು ಒಂದೊಂದು ಟೈಮ್ ಅನ್ಕೊಂತೀನಿ ಸರ್, ಸಿದ್ಧಗಂಗಾ ಸ್ವಾಮೀಜಿನೂ ಬಿಡಲಿಲ್ಲ ನಮ್ಮವರು, ಆಯಿತಾ, ಮದರ್ ತೆರೆಸನೇ ಬಿಡಲಿಲ್ಲ
ಹ್ಞೂ ಬಿಟ್ಟಿಲ್ಲ. ಚಾನ ಧರ್ಮದ್ದು ಇನ್ಯಾವುದೋ ಲೇಪನ ಕಟ್ಟಿಬಿಟ್ಟು ಅವರನ್ನ ಅಶ್ಲೀಲವಾಗಿ ಬೈಯೋವರೆಗೂ, ಒಳಗಡೆ ಕಕ್ಕೋವರೆಗೂ ಸಮಾಧಾನ ಇರಲ್ಲ.
ಸರ್. ಅವರಿಗೆಲ್ಲ ಏನಾದರೂ ಸಿಂಗಲ್ ಆಗಿದ್ರು ಸರ್ ಅನ್ಸ್ಕೊಂಬಿಟ್ರು
ನಾವೊಂದು ಕುಟುಂಬ ಅಂತ ಬಂದಾಗ ನಿಮ್ಮ ಸಾಧನೆ ಕೂಡ ನಿಮಗೆ ಸನ್ಮಾನ ಮಾಡಿದ್ರೆ ಅದು ಅವ್ರಿಗೂ ಹೊಗಳಿಕೆ, ನಿಮಗೇನು ಅಂದರೆ ಅದು ಅವ್ರಿಗೂ ಒಂದು ಕುಟುಂಬವಾಗಿ, ಕುಟುಂಬದ ಯಜಮಾನನಾಗಿ ಮೊಮ್ಮಕ್ಕಳ ಕಾಲಕ್ಕೂ.
ಅವಾಗ. ಸೊ ಅದು ಅದನ್ನು ಯೋಚನೆ ಮಾಡಬೇಕಲ್ವ. ನಾನು ಇನ್ನು ಇವರಿಗೋಸ್ಕರ ಅವ್ರನ್ನ ತ್ಯಾಗ ಮಾಡೋಕ್ಕಾಗುತ್ತಾ ನಾನು
ಬಟ್ ಅವರೆಲ್ಲ ಮೆಂಟಲಿ ಅದನ್ನು ತಗೊಳೋಕೆ ತಯಾರಿದ್ರೆ ಓಕೆ, ಬಟ್ ಚಿಕ್ಕ ಪುಟ್ಟ ಗೊಂದಲಗಳಾದರೆ ತಪ್ಪುಗಳು ಮತ್ತೆ ಎಡವಟ್ಟುಗಳಾಗ್ತವೆ,
ಸರ್? ಒಂದು ಲಿಮಿಟ್ ಕ್ರಾಸ್ ಆದರೆ ಅಲ್ವಾ?
ಮತ್ತು ಅವ್ರಿಗೂ ನೋವಾಗುತ್ತೆ. ಮಕ್ಕಳ ಬಾಯಿಂದ ಯಾವತ್ತಾದರೂ ಬಂದಿದೆ ಇದು
ಇಲ್ಲಿ ಬರ್ತಾವ ಒಂದೊಂದು ಟೈಮ್ ಅಮ್ಮನ ಅಕ್ಕನಂತ ಬೇ ಕಮೆಂಟ್ ಹಾಕ್ತಾರಲ್ಲ, ನಿಮ್ಮ ನಿಮ್ಮ ನನ್ನ ಸ್ಥಾನದಲ್ಲಿ ನೀವು ಕೂತ್ಕೊಳ್ಳಿ ಸರ್
ಆವಾಗ. ನಿಜ ನಿಜ, ಅದು ಯಾವುದಾದ್ರೂ ಅಷ್ಟೇ.
ಅಲ್ವಾ? ಅವಾಗೇನು
ಅದರಲ್ಲೂ ಸೇವೆ ಮಾಡಿ ಬಯಸ್ಕೊಳ್ಳೋದಿದೆಯಲ್ಲ, ಈಗ ಸುಮ್ಮನೆ ಏನೋ ಮಾಡೋದು ಬೇರೆ, ತಂದು ನಡುಮಲ್ಲಿ ಇಟ್ಕೊಂಡಂಗೆ ಆಗುತ್ತೆ ಕತೆ.
ಊರಲ್ಲೋ ರೋಡಲ್ಲಿ ಹೋಗೋ ಮಾರಿನ ಹಂಗೆ ಹಂಗಾಗಿದೆ.
ನೀವು ಹೇಳಿದ ಸರಿ ಇದೆ, ನಾನು ಒಬ್ಬನೇ ಸನ್ಯಾಸಿ ಜೀವನ ಆದರೆ ಕಳ್ಕೊಳಕ್ಕೇನೂ ಇಲ್ಲ ಅಲ್ಲಿ ಅಂತ. ಒಂದು ಕುಟುಂಬದ ನಡುವೆ ಇದ್ದಾಗ
ಅವರಿಗೂ ನಾವು ನೀವು ಇಲ್ಲಿ ಇಲ್ಲಿಗೆ ಎಷ್ಟು ಬೆಲೆ ಕೊಡ್ತಾನೆ ಅಷ್ಟು ಬೆಲೆನ ಅವರಿಗೂ ಕೊಡಲೇಬೇಕಲ್ಲ ನಾನು.
ಕೊಡಬೇಕು ಕೊಡಬೇಕು. ಅರೆ ನಿಮ್ಮನ್ನು ನಂಬ್ಕೊಂಡಿದ್ದಾರೆ ಅವರು.
ಮತ್ತು ಸರ್ ನಾನು ಎಂಥವನು ಅಂದರೆ ನನ್ನ ಹೆಂಡ್ತಿಗೆ ಅರಕಲು ಸೀರೆ ಉಡಿಸಿ ಪಕ್ಕದ ಮನೇಲಿ ರೇಷ್ಮೆ ಸೀರೆ ಕೊಡ್ಸೋಣಲ್ಲ ಸರ್. ಫಸ್ಟ್ ನನ್ನ ಹೆಂಡ್ತಿ ರೇಷ್ಮೆ ಸೀರೆ ಕೊಡಿಸಿ ಆಮೇಲೆ ಇವರಿಗೆಲ್ಲ ಸರ್.
ಇದರಲ್ಲಿ ಕ್ಲಿಯರ್ ಇದ್ದೀನಿ ನಾನು.
ಎಸ್ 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 ಏ ಇಲ್ಲ ಏ ಇಲ್ಲ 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 ಅಯ್ಯೋ ಇವರಿಗೋಸ್ಕರ ನಾನು ಜೀವ ತ್ಯಾಗ ಮಾಡಿದ್ದೀನಿ, ಜ ಇವ್ರಿಗೆ ಸೇವಕ ನಾನು.
ನಾನು ತುಂಬ ಆ ಥರ ನಾನು ಮನೆಯವ್ರನ್ನೆಲ್ಲ ಇದು ಮಾ ನನ್ನ ಮನೆ ನನ್ನ ಮನೆಯವ್ರು ಬೀದಿಗೆ ಬಂದರೂ ಪರವಾಗಿಲ್ಲ ಅಂತ ಏನು ಓಪನ್.
ಇವ್ರಿಗೋಸ್ಕರ ಹುಟ್ಟಿದ್ ಹ್ಞೂ ನಾವು ಸರ್. ಏ ಅವೆಲ್ಲ ಇಲ್ಲ ಇಲ್ಲ ಸರ್. ನನ್ನ ಫಸ್ಟ್ ನನ್ನ ಫ್ಯಾಮಿಲಿ ಸರ್
ನಾನು ಹೆಮ್ಮರವಾದರೆ ನಾಲ್ಕು ಜನಕ್ಕೆ ನೆರಳು ಕೊಡ್ಬೋದು.
ಅಷ್ಟೇ ಅಷ್ಟೇ. ಅದು ಬಿಟ್ಬಿಟ್ಟು ನನ್ನ ಹೆಂಡ್ರನ್ನ ಮಕ್ಕಳನ್ನ ಉಪವಾಸ ಹಾಕಿ ಇವ್ರಿಗೋಸ್ಕರ ತ್ಯಾಗ ಮಾಡ್ತಾಯಿದ್ದೀನಿ ನಾನು ಸುಳ್ಳು ಸರ್. ನಾನು ಇದೇ ಇಲ್ಲ ಸರ್. ಫಸ್ಟ್ ಈ ಆಶ್ರಮಗಳು ಕಟ್ಟಬೇಕಾದ್ರೆ ಫಸ್ಟ್ ಸೋರ್ಸ್ ಆಫ್ ಇನ್ಕಮ್ಮು ಅಥವಾ ನಾವು ನಾವು ಸೆಟಲ್ ಆದಮೇಲೆ ಬರ್ಬೇಕು ಸರ್ ಇಲ್ಲಿಗೆ.
ಹಾಂ ನೋಡಿ, ಇದು ಬಹಳ ಇದು ದುಡ್ಡು ಮಾಡಿ ಇಲ್ಲಿಗೆ ಬನ್ನಿ ಅಂತ.
ಬನ್ನಿ, ಇಲ್ಲಿ ಬಂದು ದುಡ್ಡು ಮಾಡ್ತೀರಾ, ನಿಮ್ಮ ಅಮ್ಮನ ಹೆಸರಲ್ಲಿ ದುಡ್ಡು ಮಾಡ್ತೀರಾ ಅಂತ ಅರ್ಥ. ಬದುಕಕ್ಕೆ ಬೇಕಾದಷ್ಟು ದಾರಿ ಇದ್ದಾವೆ. ಹಾಗಾದ್ರೆ ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನು ಇದು ಬಿಟ್ಟರೆ?
ಹ್ಞೂ ಹ್ಞೂ ಹೌದು ಹೌದು, ನಿಮ್ಮ ಸೋರ್ಸ್ ಆಫ್ ಇನ್ಕಮ್ ಏನು ಅಂತ ನಮ್ಮನ್ನು ನಾವು ಪ್ರಶ್ನೆ ಮಾಡ್ಕೊಳ್ಳೋದು.
ಹೌದು, ನನಗಿದೆ ಸರ್. ನನಗೆ ಇವತ್ತೆಲ್ಲ ಇಲ್ಲ ಅಂದ್ರೆ ಮೂರು ಮಕ್ಕಳು ದುಡಿತಾರೆ ಸರ್. ನಾನು ಹೇಳ್ತೀನಿ ನೋಡಿ, ಮತ್ತೆ ಬೇರೆ.
ಎಷ್ಟು ರೇಷನ್ ಇದೆ
ಹೌದು ಸರ್, ಒಂದು ತಿಂಗಳು ನಾನು ಎಲ್ಲಾದರೂ ಕಳೆದು ಹೋದ್ರೂ ಆರು ತಿಂಗಳು ಊಟ ಮಾಡೋಷ್ಟು ಶೇಖರಣೆ ಮಾಡಿಟ್ಟಿದ್ದೀನಿ ಸರ್ ನಾವು.
ಮೊದಲೇ ಮಾಡಿ ಇಟ್ಬಿಟ್ಟಿರ್ತೀವಿ.
ಹೌದು, ಯಾಕೆಂದರೆ ಈ ಕೊರೋನಾ ಅನ್ನೋದು ಬಂದು ಕಲ್ಸೋಗ್ಬಿಡ್ತು ನಮಗೆ. ಆ ಕೊರೋನಾ ಅಂತ ಬಂದಾಗ ಅಥವಾ ಇನ್ನೊಂದು ಕಾಯಿಲೆ ಬಂದಾಗ ಏನಾದ್ರು ಬಂದಾಗ ಆ ದಾನಿಗಳ ಹತ್ರನೇ ಇಲ್ದಾಗ ನಿಮ್ಮ ಪರಿಸ್ಥಿತಿ ಏನು? ನೀವು ಇವತ್ತು ದಾನಿಗಳನ್ನೇ ನಂಬ್ಕೊಂಡು ನಾನು ಆಶ್ರಮ ನಡೆಸ್ತೀನಿ ಅಂದರೆ ಜೀರೋ.
ಓಕೆ, ನಿನ್ನ ದುಡಿಮೇಲೆ ನಡೆಸು ಅಂತ ನೀವು ಹೇಳೋದ ಸ್ವಲ್ಪ.
ಸ್ವಲ್ಪ ಆದ್ರೂ ಇರಲಿ ಸರ್, ಬಂದರೆ ಓಕೆ,
ಓಕೆ, ಬರಲಿಲ್ಲ ಅನ್ನೋ ಕಾಲ ಬಂದಾಗ ಏನು ಕತೆ ಅಂತ.
ಹಾಕ್ಲೇಬೇಕಲ್ವ
ಕರೋನಾದಲ್ಲಿ ನೀವು ಅಂಥದ್ದು ನೋಡಿದ್ರ ಏನಾಯ್ತು ಆ ಸವ ಅವತ್ತಿಗೆ?
ಭಾಳ ಸರ್. ಒಳ್ಳೆ ಅವಾಗ ಯಾವ ದಾನಿಗಳು ಬರಲಿಲ್ಲ ಸರ್.
ಬರಲಿಲ್ಲ.
ನಾವು ಅವಾಗ ಪ್ರ ಕೊರೋನಾ ಮುಗಿಯೋವರೆಗೂ ಯಶವಂತಪುರ ರೇಷನ್ ಪ್ರತಿದಿನ ಊಟ ಕೊಡ್ತಾಯಿದ್ವಿ ನಾವು ಅವಾಗ.
ಓಹೋ,
ಆ ದಾಖಲೆ ಯಾರೂ ಮರೆಯೋಕ್ಕಾಗಿಲ್ಲ ಇವತ್ತರೆಗೂ.
ಇವನ್ ಕಾ ಇಲ್ಲೇ ಕಷ್ಟ ಅನ್ನೋ ಪರಿಸ್ಥಿತಿನೂ ಮೀರಿ ನೀವು ಅಲ್ಲೂ ಕೊಡ್ತಾ ಇದ್ರಿ.
ಇಲ್ಲ ಸರ್, ನೀನು ಅವಾಗ ನೋಡಿ ಸರ್, ಕೊರೋನಾ ಅಥವಾ ಅಂಥದ್ದು ಬಂದಾಗ ನೀನು ಎಷ್ಟು ದೊಡ್ಡವನು ಅಂತ ತೋರ್ಸೋಕ್ಕೊಂದು ಒಳ್ಳೆ ಅವಕಾಶ ಇತ್ತು ಸರ್ ಅದು.
ಹಾಂ, ಯಾಕಂದರೆ ಎಲ್ಲರೂ ಬೇಡ ಸ್ಥಿತಿ ಬಂದಾಗ ಕೊಡುವ ಅವಕಾಶ ನಿಜವಾಗ್ಲೂ ಅವಾಗಲೇ ಸಿಕ್ಕಿದ್ದು ಅಂತ.
ಹೌದು ಹೌದು ಹೌದು, ಯಾರು ನೀನು ಅನ್ನೋದು ತೋರ್ಸೋಕ್ಕೆ.
ಓ, ನೀ ಆ ಸಮಯದಲ್ಲಿ ಸರಿಯಾಗಿ ಬಳಸ್ಕೊಂಡ್ರಿ ಅದನ್ನು.
ಹೌದು, ಪ್ರತಿದಿನ ಪ್ರತಿದಿನ ಊಟ ಆಯ್ತು.
ಉದ್ದಿ ಪ್ರತಿದಿನ ಊಟ ಕೊಡ್ತಾ.
ಎಲ್ಲ ಎಲ್ಲ ಚಾನಲಲ್ಲೂ ಅದು ಒಳ್ಳೆ ಇದು ಬಂತು ನನಗೆ
ಹ್ಞೂ ಹ್ಞೂ ಅದೊಂದು ಸ್ಫೂರ್ತಿ ಕೆಲಸ ಕೂಡ ಕೆಲಸ.
ಎಲ್ಲ ಬಂತು.
ಗ್ರೇಟ್.
ಯಾಕೆಂದರೆ ನಾನು ಹೇಳಿದ್ನಲ್ವ ಸರ್, ಆ ಟೈಮಲ್ಲಿ ಒಳ್ಳೊಳ್ಳೆ ಚೆನ್ನಾಗಿದ್ದವರು ಈಗ ಯಶವಂತ ಪ್ರೊಡಕ್ಷನ್ ಊಟ ಕೊಡ್ತೀವಲ್ಲ ನಾವು, ಯಾರೋ ಊಟ ಇಲ್ದಾರೆ ಬರ್ಬೋದು. ಆವಾಗ ಹಂಗಲ್ಲ ಸರ್, ದುಡ್ಡಿದೆ ಅವ್ರ ಕೈಯಲ್ಲಿ, ಊಟ ಸಿಗ್ತಾ ಇಲ್ಲ.
ದಿನಸಿಗಳಿಲ್ಲ,
ಹೌದು, ಹೋಟ್ಲುಗಳು ಇಲ್ಲ ಸರ್ ಅವಾಗ.
ಒಬ್ರನ್ನ ಮುಟ್ಟಿಸ್ಕೊಳಕ್ ತಯಾರಿಲ್ಲ.
ಮತ್ತೆ ಅಂಥ ಟೈಮಲ್ಲಿ ನಿಜವಾದ ಸೇವೆ ಅವಾಗಿತ್ತು ಸರ್. ಬಟ್ ಭಾಳ ಜನ ಹೆದರಿಕೆ ಒಳಗಿದ್ಬಿಟ್ವಿ ನಾವು. ಒಳಗಿದ್ದವ್ರು ಜಾಸ್ತಿ ಸತ್ತೋದ್ರು, ಹೊರಗಿದ್ದವ್ರು ಚೆನ್ನಾಗಿದ್ರು. ಭಿಕ್ಷುಕ ಸಾಯಲಿಲ್ಲ ಸರ್ ನೋಡಿ.
ಅವ್ರಿಗೆ ಊಟದ್ದೇ ಭಯ, ರೋಗದ ಭಯ ಇಲ್ಲ.
ಇಲ್ಲ, ಸತ್ತೋದ್ರು.
ರೋಗದ ಭಯ ಯಾರಿಗೆ ತೋರ್ಸತ್ರು ಅಂತ. ಓ ನೋಡಿ, ಇದು ಮ ಸೈಕಾಲಜಿ ಇದು. ನನಗೆ ಯಾವುದ್ರ ಕುರಿತ ಭಯ ಇರುತ್ತೋ ನನ್ನ ಅದು ಮಾತ್ರ ಕೊಲ್ಲಬಲ್ಲದು.
ಹೌದು, ಆ ಭಿಕ್ಷುಕರು ರೋಡಲ್ಲೇ ಮಲಗ್ತಾರೆ. ಎಷ್ಟು ಜನ ಸತ್ತರು ಸರ್ ಭಿಕ್ಷುಕರು? ಇಲ್ಲಲ್ಲ.
ಎಷ್ಟು ಚೆನ್ನಾಗಿ ಹೇಳಿದ್ರಿ ನೀವು ಇದು. ಹೌದು ಹೌದು, ನನಗೆ ಏನ್ರ ಬಗ್ಗೆ ಭಯ ಇರುತ್ತೋ ಅದು ಮಾತ್ರ ನನ್ನನ್ನು ಕೊಲ್ಲೋಕೆ ಸಾಧ್ಯ. ಊಟದ ಬಗ್ಗೆ ಭಯ ಇದ್ದು ನಿಮ್ಮ ಬಳಿ ಬರ್ತಿದ್ದ, ಆದರೆ ರೋಗದ ಬಗ್ಗೆ ಇದ್ದವರು ಮಸಣ ಸೇರ್ಬಿಟ್ರು ಅಂತ.
ಹೌದು, ಮನೆ ಒಳಗಿದ್ದ.
ನಿಮಗೂ ಕರೋನಾ ಬಂದಿತ್ತು ಅಂತ.
ಇಲ್ಲ, ಕರೋನಾ ಅಂದರೆ ಆ ಥರ ಏನಿಲ್ಲ, ಪ್ರಿಕಾಷನರಿ ಚೆನ್ನಾಗಿತ್ತು ನನಗೆ. ಮಗಳು ಮನೇಲಿ ಡಾಕ್ಟ್ರೇ ಆಗಿರೋದ್ರಿಂದ ಬಂದುಬಿಟ್ಲನೆ.
ಓಹ್, ಏನು ಮನೇಲಿ ಎಲ್ಲ ಇಟ್ಕೊಂಡಿದ್ದೀರ ನೀವು?
ಇರಬಾರ್ದು ಸರ್, ಲಾಯರ್ ಇರಬಾರ್ದು. ಲಾಯರ್ ಇದ್ದರೆ ಸ್ವಲ್ಪ ಏನೋ ಮಾತಾಡೋರು ಮಾತಾಡೋ ತಪ್ಪಿದು, ಇದು ಈ ಕೇಸ್ ಆಗುತ್ತೆ ಅಂತಾರೆ ಡಾಕ್ಟ್ರು.
ಓ, ಈ ಸೆ ಈ ಸೆಕ್ಷನ್ ಪ್ರಕಾರ ಹಿಂಗಿದೆ,
ಅದು ಡಾಕ್ಟ್ರ್ ಇದ್ದರೆ ಮನೆಗೆ ಹೋಗ್ಬಿಟ್ಲೆ ಮಗಳು ಡೈರೆಕ್ಟಾಗಿ ಹೇಳ್ತಾಳೆ, ಪಾಪ ಏ ಇಲ್ಲ ಇಲ್ಲ ಈಗ ಬೋಂಡ ಮಾಡಿದ್ರು ಪೇಪರ್ ತಂದು ಒದುಮ್ತಾಳೆ, ಇದು ಕೊಲೆಸ್ಟ್ರಾಲ್ ಆಗುತ್ತೆ ಎಣ್ಣೆ ಜಾಸ್ತಿ ಅಂತ.
ಅನ್ನ ಬಿಟ್ಟು ಬೇರೆ ಏನು ತಿನ್ನಕ್ ಬಿಡ. ಈಗ ಮಗಳು ಗಂಡ ಬೇರೆ ಇರೋದು ಅಂದ್ರೆ ದೂರ ಇರೋದು ಅವರು?
ಇದು ದೂರ ಇದ್ದಾರೆ, ಆದರೆ ನನಗೆ ಊಟಕ್ಕೆಲ್ಲ ಮನೆಗೆ ಬರ್ಬೇಕು ಸರ್ ಮಗಳು.
ಹೌದಾ?
ಹೌದು, ನನ್ನ ಜೊತೆಗೆ ಊಟ ಜೊತೆಗೆ ಇರಲೇಬೇಕು ಅವಳು.
ಪ್ರತಿದಿನ ಇರ್ತಾರ?
ಹೌದೌದು,
ಒಬ್ಬೊಬ್ಬೊಬ್ಬೊಬ್ಬ ಮೊದಲಿಂದ ರೂಢಿಸ್ಕೊಂಡ್ಬಿಟ್ಟಿದ್ದೀರಿ.
ನನ್ನ ರೂಢಿ ರೂಢಿ ಅಂದರೆ
ಹತ್ತತ್ರನೇ ಇದ್ದೀರಾ?
ಸ್ವಲ್ಪ ದೂರ, ಒಂದು ಐ ಮುನ್ನೂರು ಮೀಟ್ರ್ ಅಷ್ಟೇ.
ಮುನ್ನೂರು ಮೀಟ್ರ್ ದೂರ. ಅಯ್ಯೋ, ಓಕೆ.
ಹಾಗಾಗಿ ಆಲ್ಮೋಸ್ಟ್ ನಮ್ಮ ಮನೇಲೆ ಕರೆ ಮಾ ರಾತ್ರಿ ಮಾತ್ರ ಮನೆಗೆ ಹೋಗ್ತಾರೆ ಗಂಡ ಹೆಂಡತಿ.
ಈಗ ನಿಮಗೆ ಮುಂದೆ ಇನ್ನೆಂಥದ್ದು ಸಾಂಕ್ರಾಮಿಕ ಕಾಯಿಲೆ ಬಂದರೂ ಅದನ್ನ ಲೀಡ್ ಮಾಡೋಷ್ಟು ನಿಮಗೆ ಗೊತ್ತಾಗ್ಬಿಟ್ಟಿದೆ ಈಗ.
ಹೌದು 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 ಹೌದು.
ಓಕೆ, ಶೇಖರಿಸಿರ್ಬೇಕು.
ಹಂಗಾಗಿ ಸರ್ ನಮ್ಮಲ್ಲಿ ಇಮ್ಮಿಡಿಯೇಟ್ಲಿ ಇಲ್ಲ ಅಂದ್ಬಿಟ್ಲೆ ಡೋನ್ರಿಗೂ ಕಷ್ಟ ಆಗುತ್ತೆ ಸರ್. ಆಮೇಲೆ ನಾಳೆ ಬೆಳಗ್ಗೆ ನಿಮ್ಮ ಹೆಸರು ರೆಪ್ಯುಟೇಷನ್ ಹಾಳಾಯಿತು, ನಿಮ್ಮ ಮೇಲೆ ಅದೊಂದು ಆರೋಪ ಬಂತು, ದಾನಿಗಳು ಯಾರೂ ಬರಲ್ಲ, ಅವಾಗ ಏನು ಮಾಡ್ತೀರಾ?
ಹಾಂ, ಓಕೆ. ಅವರು ನಿಮಗೇನೋ ಒಂದು ರೂಪಾಯಿ ಕೊಡಬೇಕು ಅಂದರೂ ನೀವು ಅಂತ ಹೆಸರು ಉಳಿಸ್ಕೊಂಡಿರ್ಬೇಕು, ಇಲ್ಲಾಂದ್ರೆ ಸುಮ್ಮನೆ.
C S S S S S S ಸುಮ್ಮನೆ ಯಾರು ಬಂದು ಕೊಡ್ತಾರೆ ಸರ್?
ಓಕೆ, ನಿಮ್ಮ ಮೇಲೆ ನಂಬಿಕೆ ಬರಬೇಕು ಅವ್ರಿಗೆ.
ಎಸ್, ಅವಾಗ
ಇಲ್ಲ, ಖಾದಾನೇ ತೆಗಿಲ್ಲ, ಇನ್ನು ದುಡ್ಡು ತೆಗಿಯೋದೆಲ್ಲಿ ಬಂತು? ಹಾಂ
ಆ ಥರ ಇವತ್ತು ಆ ಥರ ಇದೆ. ಬಟ್ ಅಷ್ಟು ಈಸಿ ಅಲ್ಲ.
ಹಾಂ
ಆ ಆಶ್ರಮಗಳು ಕಟ್ತೀವಿ ಅಂತ ಬಂದು ನನ್ನ ಮುಂದೆ ನೋಡಿ ವಾಪಸ್ ಹೋದವ್ರು ನೋಡಿದ್ವಿ ಸರ್.
ಹ್ಞೂ
ಆ ಕಷ್ಟ ಸರ್ ಇದು.
ಬಹಳ ಅದ್ಭುತವಾದ ಕೆಲಸ ಮಾಡ್ತಿದ್ದೀರಿ ಸರ್. ಈಗ ಅಂತಿಮವಾಗಿ ಮ ಮನೇಲೇ ಅಪ್ಪ ಅಮ್ಮನನ್ನು ಹೇಗೆ ನೋಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ, ಅಥವಾ ಆಶ್ರಮಗಳು ಹೆಚ್ಚಾದರೆ ಅದು ಸಮಾಜದ ಆರೋಗ್ಯದ ಸ್ಥಿತಿ ಅಲ್ಲ, ಸೊ ಅದ್ರ ಬಗ್ಗೆ ಒಂದೆರಡು ಒಳ್ಳೆ ಮಾತು ನೀವು ಹೇಳಬಹುದು, ಯಾಕಂದ್ರೆ ನೀವು ಅದನ್ನು ನೋಡೋರು ಪ್ರತಿದಿನ.
ಸರಿಗ ತಲೆ ಮೇಲೆ ಹಾಕಿದ ನೀರು ಕಾಲತ್ರ ಬರಲೇಬೇಕು. ನಾವು ನಮ್ಮ ಅಪ್ಪನ ಯಾವ ರೀತಿ ನೋಡ್ಕೋತೀವಿ ನನ್ನ ಮಕ್ಕಳು ನೋಡ್ಕೊಳ್ತಾರೆ.
ಹ್ಮ್
ಇಲ್ಲಿ ನಾವು ಇಲ್ಲ ಅವ್ರಿಗೆ ತಟ್ಟೆ ನಾಳೆ ನಮಗೂ ಅದೇ ವಾಪಸ್ ತಟ್ಟೆ ಬರುತ್ತೆ.
ಓ ಹೋ ಹೋ ಹೌದು ಹೌದು.
ಇದನ್ನು ಮಾತ್ರ ಮನಸ್ಸಲ್ಲಿ ಇಟ್ಕೋಬೇಕು. ಇವತ್ತು ಯಾವ ಹೆಂಡ್ತಿ ಬಂದ್ಲು ಅಥವಾ ಇನ್ನೊಬ್ಬರು ಬಂದರು ಅನ್ನೋ ಕಾರಣಕ್ಕೆ ಅಪ್ಪ ಅಮ್ಮನ ದೂರ ಮಾಡ್ತೀವಿ ಅಂದರೆ ನಾಳೆ ನಮ್ಮ ಮಕ್ಕಳು ನಮ್ಮನ್ನು ನೂರಿನಂತೆ ಸೀರೆ ತಾನೇ ಅದು
ಹ್ಮ್ ಹೌದು, ನಾಳೆ ನಮ್ಮ ಬದುಕು ಹೆಂಗೋ ಏನೋ ಅಂತ.
ಬೇಡ ಸರ್. ಇಲ್ದವ್ರ ನೋವು ನಮಗೆ ಗೊತ್ತು ಸರ್.
ಹ್ಮ್
ಇವತ್ತಿಗೂ ನೀವು ತಂದೆ ತಾಯಿ ಅಂದ್ಬಿಟ್ರೆ ನನ್ನ ಕಣ್ಣಲ್ಲಿ ನೀರು ಬರುತ್ತೆ. ನಿಮಗಿದ್ದು ಅವರಿದ್ರೆ ಭಾರ ಅನಿಸುತ್ತಲ್ಲ.
ಹ್ಮ್ ಹ್ಮ್
ಹಸ್ತನಿಗೆ ಮಾತ್ರ ಅನ್ನೋದು ಬೆಲೆ ಗೊತ್ತು, ನಮಗೇನೇ ಇಲ್ಲ ಸರ್. ನತದೃಷ್ಟರು ನಾವು. ಅಪ್ಪನ ನೋಡಲಿಲ್ಲ, ಅಮ್ಮನ ಹತ್ರ ಆಟ ಆಡಲಿಲ್ಲ,
ಹ್ಮ್
ಅಮ್ಮನ ಲಾಲಿ ಹಾಡು ಕೇಳಲಿಲ್ಲ ನಾವು. ನಿಮಗೆಲ್ಲ ಸಿಕ್ಕರೂ ಅದನ್ನು ಯುಟಿಲೈಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಲ್ವಾ?
ಹ್ಮ್ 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 ಹ್ಮ್
ಮತ್ತೆ ಸಿಗುತ್ತಾ ಅದು? ಮಕ್ಕಳ ಥರ ಸರ್. ಅರವತ್ತು ದಾಟ್ತಂದ್ರೆ ಇವರೆಲ್ಲ ಮಕ್ಕಳೇ ಸರ್,
ನಿಜ ನಿಜ. ದೇಹ ಸ್ವಲ್ಪ ದೈತ್ಯ ಇರದೆ ಅನ್ನೋದು ಬಿಟ್ಟರೆ ಮನಸ್ಸು
ಎಲ್ಲ ಮಕ್ಕಳ ಥರ ಬಿಡ್ತಾರೆ. ಎರಡನೇ ಮಕ್ಕಳು
ಓಕೆ ಓಕೆ. ಯಪ್ಪ, ಇವರು ನಿಭಾಯಿಸಬೇಕಾದ್ರೆ
ಭಾಳ ಕಷ್ಟ ನೋಡಿ ಇವೆಲ್ಲ.
ಓಡಿ ಓಡಿ ಅಟ್ಯಾಕ್ ಮಾಡ್ತಾರೆ.
ಅವರು ನಿಮ್ಮ ಮೇಲೆ ಕೆಲವೊಮ್ಮೆ
ಯಾಕೆಂದರೆ ಮೆಂಟಲ್ ಇದಾಗಿರುತ್ತೆ. ನಿಮ್ಮ ಮನಸ್ಸಲ್ಲೇ ಆಗಲ್ಲ ಅನ್ನೋನು ನಿಮ್ಮ ಮನಸ್ಸವರೇ ತಂದುಬಿಟ್ಬಿಡ್ತಾರೆ ಇಲ್ಲಿಗೆ.
ಆಗಲ್ಲ ಅಂದವರು.
ಹ್ಞೂ ಆಲ್ಮೋಸ್ಟ್ ಎಲ್ಲ ಗೌರ್ಮೆಂಟವರು ತಂದುಬಿಡೋದು ಸರ್ ಇದು.
ಹ್ಞೂ
ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಎಲ್ಲ ಅವರೇ ಇರೋದು.
ಹ್ಞೂ ಅದ್ಭುತ ಅದ್ಭುತ. ಆಗಲಿ ಸರ್, ಬಹಳ ಅದ್ಭುತವಾದ ಮಾತು ಹೇಳಿದ್ರಿ. ಬಟ್ ಅಂತಿಮವಾಗಿ ನನಗನ್ಸೋದು, ಮನೆಯಲ್ಲೇ ನಮ್ಮ ಅಪ್ಪನ ಮನೆಯಲ್ಲೇ ಅಮ್ಮ ಅಪ್ಪ ಅಮ್ಮನ ಮನೆಯಲ್ಲೇ ಇಟ್ಕೊಂಡಿದ್ದೀನಿ ಅನ್ನೋದು ಮಾತ್ರ ಸಾಲದು, ಪ್ರೀತಿಯಿಂದ ಇಟ್ಕೊಳ್ಳೋದು ಬೇರೆ.
ಒಂದು ಹೇಳ ಸರ್, ಎಲ್ಲವನಿಗೆ ಆ ಪುಣ್ಯ ಸಿಕ್ಕಿಲ್ಲ ಅಪ್ಪ ಅಮ್ಮನ ಮನೆ ಇಟ್ಕೊಳೋದು.
ಹ್ಞೂ
ಹಿರಿಯರು ಇರ್ಬೇಕು ಸರ್ ಮನೇಲಿ, ಬಲವಂತಕ್ಕೆ ಇಟ್ಕೊಳೋದಂಥ ಅವಶ್ಯಕತೆ ಇಲ್ಲ ಸರ್.
ಹ್ಞೂ ಹ್ಞೂ
ನಾವು ಎಂಥ ಇರಿದ್ವಿ ಅಂದರೆ ಐದು ಸಾವಿರ ತಂದು ಕೊಟ್ಟು ನಾಯಿ ನಮ್ಮ ಬೆಡ್ರೂಮಲ್ಲಿರುತ್ತೆ, ನಮ್ಮ ಅಪ್ಪ ಅಮ್ಮ.
ಹ್ಞೂ ಹ್ಞೂ ಹ್ಞೂ
ಸರ್ ಒಂದು ವಿಡಿಯೋ ತೋರಿಸ್ತೀನಿ, ಇವತ್ತು ಬಂದಿರೋದು.
ಹ್ಞೂ
ತನ್ನ ತಾಯಿನ ಕರ್ಕೋಗಿ ರಾತ್ರಿ ಹನ್ನೆರಡು ಗಂಟೆ ಸಮಯದಲ್ಲಿ ಫುಟ್ಪಾತಲ್ಲಿ ಮಲಗಿಸಿದಾನೆ ಮಗ, ತಮ್ಮ. ಮಾನವ ಹಕ್ಕುಗಳ ಆಯೋಗಕ್ಕೆ ಅದನ್ನು ಕಂಪ್ಲೇಂಟ್ ಮಾಡಿದ್ದೀನಿ. ಈ ಥರ ಇದೆ ಇವತ್ತು ಕಾಟಾಚಾರಕ್ಕೆ
ಅವ್ರ ಅಮ್ಮನ ಅದು ಬಾಗಿಲತ್ತಲ್ಲೇ ಮಲಗಿಸಿದ್ದಾರೆ. ಓ, ನಿಮಗೆ ಹೆಂಗೆ ಗೊತ್ತಿದ್ದು?
ನಿಮ್ಮಮ್ಮನ ಒಳ ಮಲಗಿಸ್ಕೊಂಡ್ರೆ ಗಲಾಟೆ ಮಾಡ್ತಾರದು.
ಹ್ಞೂ
ಇಂಥವು ನೋಡಿ ನೋಡಿ ಬಿ ಒಂಥರ ರೋಸ್ ಹೋಗ್ಬಿಟ್ಟಿದೆ ಸರ್ ನಾನು.
ಹೌದು.
ಬೇಡ, ಇದು ಮಾಡಿದ್ದಕ್ಕಲ್ವ ಇವೆಲ್ಲ ನೋಡ್ತಾರೆ. ನಾನು
ಹ್ಞೂ ಹ್ಞೂ
ನನ್ನ ಪ್ರಕಾರ ಪಾಪ ಮಾಡಿದವನು ಸರ್ ಇದನ್ನು ಮಾತ್ರ ಮಾಡ್ತಾನೆ, ಕಳ್ಕೋಬೇಕು ಅಂದರೆ ದರಿದ್ರನ್ನ.
ಅಯ್ಯೋಯ್ಯೋ.
ನಿಜ ಇಲ್ಲ ನೋಡಿ ಸರ್, ನನ್ನ ಹತ್ರ ಎಚ್ ಐ ವಿ ಇದೆ, ಟಿ ಬಿ ಇದ್ದಾವೆ, ಹ್ಞೂ ಗ್ಯಾಂಗ್ರೀನ್ ಆಗಿದ್ದಾವೆ, ಈ ಫಾರಿನ್ ಅವರವರು. ನಾಳೆ ನನಗೆ ಯಾವ ಕಾಯಿಲೆ ಬಂದು ಸತ್ತೋಗ್ತಾನೆ ಗೊತ್ತಿಲ್ಲ ಸರ್.
ನಿಮ್ಮ ಪ್ರಕಾರ ನಿಮ್ಮದು ಯಾವುದೋ ಒಂದು ಪಾಪದ
ಎಸ್, ತೊಳ್ಕೊಂತ ಇದ್ದೀನಿ.
ತೊಳೆಯುವಿಕೆ ಇದು.
ನಮ್ಮ ಗುರುಜಿ ಒಬ್ರು ಹೇಳ್ತಾರೆ, ಇನ್ನು ನೀನು ಮತ್ತೆ ಮುಟ್ಟಲ್ಲ, ಎಲ್ಲ ಪಾಪ ಕರ್ಮ ಎಲ್ಲ ಕಳ್ಕೊ ಹೋಗ್ತಾ ಇದೆ ಅತ್ಲಾಗೆ,
ಹ್ಞೂ ಹ್ಞೂ ಹೌದು ಹೌದು.
ಎಲ್ಲ ನಿನ್ನ ಲಾಸ್ಟ್ ಜನ್ಮ ಇದು.
ಈ ಕರ್ಮ
ಒಳ್ಳೇದು ಕೆಟ್ಟದ್ದು ಎಲ್ಲವೂ ಇಲ್ಲೇ ಇದ್ದಾವೆ.
ಯಾರ್ಯಾರಿಗೆ ಸೇವೆ ಮಾಡ್ತಾ ಇದ್ದೀರಿ, ಏನೋ ಒಂದು ಕರ್ಮಶೇಷ ಇರುತ್ತೆ, ಅದನ್ನು ಕಳ್ಕೊಳ್ಳೋದಕ್ಕೊಂದು ಪ್ರಕ್ರಿಯೆ.
ಹೌದು, ಸುಮ್ಮನೆ ಎಲ್ಲ ಸರ್ ಅನ್ನ ಹಾಕುವ ಪುಣ್ಯ ಅನ್ನಪೂರ್ಣೇಶ್ವರಿ ಎಲ್ಲರಿಗೂ ಕೊಡಲ್ಲ, ಸ್ವಲ್ಪ ಜನ ನೋಡಿ ಮಾತ್ರ ಕೊಟ್ಟಿರ್ತಾರೆ.
ಹೌದು ಹೌದು ಹೌದು.
ಆ ಪುಣ್ಯ ನನಗೆ ಸಿಕ್ಕಿದಲ್ಲ, ಅದಕ್ಕೆ ಖುಷಿ ಪಡ್ಬೇಕು ನಾನು ಅಷ್ಟೇ.
ಖುಷಿ ಪಡೋದು
ಅಷ್ಟು ಎಷ್ಟೋ ಇದ್ದವರಿಗೆ ಆ ಶಕ್ತಿ ಇರಲ್ಲ ಸರ್ ಊಟಕ್ಕೆ.
ನಿಜ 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 ನಿಜ.
ಇವತ್ತು ಎಲ್ಲರಿಗೂ ಇದೆ ಸರ್ ದುಡ್ಡು,
ಹ್ಞೂ
ಆಗುತ್ತಾ ಪುಣ್ಯ?
ಆ ಮನಸ್ಸು ಮಾಡಲಿಕ್ಕೆ ಸಾಧ್ಯ ಇಲ್ಲ,
ಮಾಡಿದ್ರು ಬರಲ್ಲ ಅವ್ರ ಹತ್ರ ಜನ.
ಬರಲ್ಲ. ಆ ಆಯ್ತು ನೋಡಿ ನೋಡಿ, ಭಿಕ್ಷೆ ಹಾಕ್ಲಿಕ್ಕೆ ತಯಾರಿರೋದು ಅಷ್ಟೇ ದೊಡ್ಡತನ ಅಲ್ಲ, ಆ ಭಿಕ್ಷೆ ಹಾಕ್ಲಿಕ್ಕೆ ಯಾರೂ ಸಿಗಬೇಕಲ್ಲ.
ಹೌದು, ಈಗ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ರೆ ಅವ್ರ ಮನೆಗೆ ಯಾರು ಭಿಕ್ಷಕ್ಕೆ ಹೋಗೋದು ನೋಡಿದಿರಾ? ಹೋಗಲ್ಲ ಸರ್ ಅವನು.
ಹೌದಲ್ಲ,
ಯಾಕಂದ್ರೆ ಅವನಿಗಿಂತ ದೊಡ್ಡ ಭಿಕ್ಷೆ ಅವನು, ಅವನ ಮನೆಗೆ ಹೋದ್ರೆ ಏನು ಕೊಡಲ್ಲ ಅಂತೇಳಿ ಬಡವ್ರ ಮನೆಗೆ ಹೋಗೋದು ಅವನು ಭಿಕ್ಷುಕ.
ಕೊಡಲ್ಲ.
ನೀವು ನೋಡಿ ಬೇಕಾರೆ ಥಿಂಕ್ ಮಾಡಿ, ಒಬ್ಬ ಭಿಕ್ಷುಕ ರೋಡಲ್ಲಿ ಹೋಗ್ಬೇಕಾರೆ ದೊಡ್ಡ ಬಿಲ್ಡಿಂಗ್ ದೊಡ್ಡ ಗೇಟ್ ಹಾಕಿದ ಮನೆ ಹತ್ರ ಅವನು ಹೋಗೋದೇ ಇಲ್ಲ ಸರ್ ಅವನು.
ಅವ್ನಿಗೆ ಗೊತ್ತು ಗೇಟೇ ತೆಗಿಯಲ್ಲ ಅಲ್ವಾ, ಆಚೆಗೆ ಬರಲ್ಲ ಅವರು.
ಮತ್ತೆ ಹಾಂ ಆ ಬಡವನೇ. ಯಾಕೆಂದರೆ ಆ ಬಡವರ ಮನಸ್ಥಿತಿ ನನಗೆ ಸರ್ ಡೋನರ್ಗಳು ಇರೋದು ನಿಜವಾಗ್ಲೂ ಹೇಳ್ತೀನಿ, ಕೂಲಿಕಾರರೇ ಸರ್.
ನಿನ್ನೆ ಒಬ್ರು ಯಾರೋ ಒಂದು ಆಡಿಯೋ ರೆಕಾರ್ಡ್ ಹಾಕಿದ್ರಿ, ನಾನು ಕ್ಯಾಟ್ರಿಂಗ್ ಮಾಡ್ತೀನಿ.
ಹೌದು, ಕೂಲಿಕಾರರು ಸರ್. ಸಾಹುಕಾರ ಕೋಟ್ಯಾಧೀಶರು ಇವತ್ತು ಬಂದು ನಾನು ನನ್ನ ಮಗನ ಬರ್ತೀನಿ, ನಾನು ಗ್ರ್ಯಾಂಡಾಗಿ ಮಾಡ್ತೀನಿ ಅಂತ ಯಾರೂ ಬಂದು ಹೇಳಿಲ್ಲ ಸರ್. ಇಲ್ಲಿ ಕೆಲಸಕ್ಕೆ ಹೋಗೋರು ತನ್ನ ಮಗು ಬರ್ತಡೇ ಮಾಡಬೇಕಂತ ಆಸೆಲಿ ಬರ್ತಾರೆ ಸರ್.
ಹಾಂ
ಯಾಕೆಂದರೆ ಅವ್ರಿಗೆ ಗೊತ್ತು ಹಸಿವಿನ ಬೆಲೆ,
ಹ್ಞೂ
ಅವ್ರು ಮಾತ್ರ ಊಟ ಕೊಡೋಕ್ಕೆ ಸಾಧ್ಯ ಇಲ್ಲಿ, ಅಂಥವ್ರಿಂದನೇ ಇದು ನಡೀತಾರೆ ಸರ್ ಇದು.
ಅದ್ಭುತ. ಇಲ್ಲ sir, thank you ಇಷ್ಟೊತ್ತು ಮಾತಾಡಿದ್ದಕ್ಕೆ.
Thank you, thank you.
ವೀಕ್ಷಕರೇ thank you ಕಾರ್ಯಕ್ರಮ ನೋಡಿದ್ದಕ್ಕೆ. ಸೊ ಈ ಒಟ್ಟಾರೆ ಸಂದರ್ಶನದ ಉದ್ದೇಶ ಈ ಮಹನೀಯರ ವಿಶೇಷತೆ ಬಗ್ಗೆ, ಅವರು ಇಷ್ಟೆಲ್ಲ ಮಾಡಿರೋದು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು. ನಿಮ್ಮ ನಿಮ್ಮ ತಂದೆ ತಾಯಿಗಳ ನಿಮ್ಮ ನಿಮ್ಮ ಮನೇಲಿ ನೋಡ್ಕೊಳ್ಳಿ, ಆಶ್ರಮ ಹೆಚ್ಚಾಗೋದು ಸಮಾಜದ ಉದ್ಧಾರದ ಸಂಕೇತ ಅಲ್ಲ ಅಂತ. ಹಾಗಾಗಿ ಈ ಸಂದರ್ಶನ ನೋಡಿ ನಿಮ್ಮ ಅಜ್ಜಿ ತಾತ ಅಪ್ಪ ಅಮ್ಮನ ಬಳಿ ಕುಳಿತು ಒಂದೆರಡು ನಿಮಿಷ ಮಾತಾಡಿ ಅವರ ಬೆಲೆಯನ್ನು ಅರ್ಥ ಮಾಡ್ಕೊಳ್ಳೋಕೆ ನೀವು ಮನಸ್ಸು ಮಾಡಿದ್ರೆ ಅದು ಇಲ್ಲಿಂದ ಸಿಕ್ಕ ಸಾರ್ಥಕತೆ ಅಂತ ನಾನು ಭಾವಿಸ್ತಾ ನಿಮ್ಮೆಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. Thank you.